ರೈತ ಬಾಂಧವರು ನಮಸ್ಕಾರ. ನಾನು ಸಮದ್ ಪಟೇಲ್ ಅಂತ, ಜಂಟಿ ಕೃಷಿ ನಿರ್ದೇಶಕರು, kalaburgi. ನೋಡಿ, ನಮ್ಮ ಕೃಷಿ ಇಲಾಖೆಯಿಂದ ಕೃಷಿ ಭಾಗ್ಯ ಅಂತ ಒಂದು ಹೊಸ ಯೋಜನೆ ಪ್ರಾರಂಭ ಆಗಿದೆ. ಇದು ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಅರ್ಜಿ ಹಾಕಲಿಕ್ಕೆ ಕೊನೆ ದಿನಾಂಕ. Kalaburgi ಜಿಲ್ಲೆ ಏಳು ತಾಲೂಕಿನಲ್ಲಿ ಐದು ತಾಲೂಕು ಒಣ ಬೇಸಾಯದ ಏನು ಪ್ರದೇಶ ಇದೆ, ಅಫ್ಜಲ್ಪೂರು, ಆ, ಆನಂತರ ಚಿತ್ತಾಪೂರು, ಸೇಡಮ್ಮು, Kalaburgi, ಆನಂತರ ಜೇವರ್ಗಿ. ಇವು ಹಳೆ ತಾಲೂಕುಗಳು ಐದು ಏನಿದಾವಲ್ಲ, ಈ ಐದು ಹಳೆ ತಾಲೂಕುಗಳು ಆ, ಆಯ್ಕೆಯಾಗಿದೆ ಈ ಒಂದು ಯೋಜನೆಗೆ. ಇದರಲ್ಲಿ ಕೃಷಿ ಹೊಂಡ, ಆ, ತಾಡ್ಪತ್ರಿ, ಆ, ಡೀಸೆಲ್ ಇಂಜಿನು, ಸ್ಪ್ರಿಂಕ್ಲರು ಮತ್ತು ಅಲ್ಲಿಂದ ಒಡ್ಡು, ಈ ರೀತಿಯಾಗಿ ಒಂದು ಪ್ಯಾಕೇಜ್ ಮಾದರಿಯಲ್ಲಿ ಕೃಷಿ ಹೊಂಡ ಸುತ್ತಮುತ್ತ ತಂತಿ ಬೇಲಿ, ಮ್ಯಾಗ ಪರದೆ ಹಾಕೋದು, ಇದೊಂದು ಪ್ಯಾಕೇಜ್ ಮಾದರಿಯಲ್ಲಿ ಬಂದಿದೆ. ಆ, ಅದು ನಮ್ಮಲ್ಲಿ ತಾಲೂಕಿಗೆ ಎಪ್ಪತ್ತರಂಗೆ ಗುರಿ ಇದೆ. ಅದರಲ್ಲಿ ತಮಗೆಲ್ರಿಗೂ ಗೊತ್ತಿದೆ, ಉಳ್ general S C P, T S P ಎಲ್ರಿಗೆ ನಾವು ಡಿವೈಡ್ ಮಾಡಿಕೊಡ್ತೀವಿ. First come first serve basis ಇದೆ. ಪ್ಯಾಕೇಜ್ ಮಾದರಿಯಲ್ಲಿ ಮಾಡ್ಕೋಬೇಕಾಗ್ತದೆ. ಅದಕ್ಕೆ ರೈತ ಬಾಂಧವರು ಅರ್ಜಿಯನ್ನು ಸಂಬಂಧಿಸಿದ ರೈತ ಸಂಪರ್ಕ ಕೇಂದ್ರದಲ್ಲಿ ಈ ತಿಂಗಳು ಮೂವತ್ತೊಂದರೊಳಗಡೆ ಸಲ್ಲಿಸಬೇಕಂತ ನಾನು ಎಲ್ಲ ರೈತ ಬಾಂಧವರಲ್ಲಿ ವಿನಂತಿ ಮಾಡ್ಕೋತಾ ಇದ್ದೇನೆ.